AKASHavani Hassan ಸಿರಿಗನ್ನಡಂ ಗೆಲ್ಗೆ ಗೆಲ್ಗೆ ಕನ್ನಡ ನಾಡು ನುಡಿ ಸಾಂಸ್ಕೃತಿಕ ಹೆಮ್ಮೆ ಕುರಿತ ವಿಶೇಷ ಸರಣಿ ಕಾರ್ಯಕ್ರಮ. ಪ್ರಸ್ತುತಿ ಅರಕಲಗೂಡು ವಿ ಮಧುಸೂದನ್. ಕಾರ್ಯಕ್ರಮದ ನಿರ್ವಹಣೆ ಬಿವಿ ಶ್ರೀಧರ್. ಕೇಳಿ ಸಿರಿಗನ್ನಡಂ ಗೆಲ್ಗೆ ಗೆಲ್ಗೆ.
ಪ್ರೀತಿಯ ಕೇಳುಗರೆ ನಮಸ್ಕಾರ. ಸಿರಿಗನ್ನಡಂ ಗೆಲ್ಗೆ ಕನ್ನಡ ನಾಡು ನುಡಿ ಹಾಗೂ ಸಾಂಸ್ಕೃತಿಕ ಹೆಮ್ಮೆ ಕುರಿತ ವಿಶೇಷ ಕಾರ್ಯಕ್ರಮ ಸರಣಿಗೆ ತಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ಸಿರಿಗನ್ನಡಂ ಗೆಲ್ಗೆ ಸಂಚಿಕೆಯಲ್ಲಿ ಕರ್ನಾಟಕದ ಕೃಷಿ ವೈಶಿಷ್ಟ್ಯತೆಗಳು ಕುರಿತು ಮಾತನಾಡಲಿದ್ದಾರೆ doctor P Ramesh Kumar.
Doctor P Ramesh Kumar ಅವರು ಮೂಲತಃ ಶಿವಮೊಗ್ಗ ಜಿಲ್ಲೆ ಭದ್ರಾವತಿಯವರು. ತಂದೆ ಶ್ರೀ ಕೆರೆಬಿಳಚಿ ಪರಸಪ್ಪ, ತಾಯಿ ಶ್ರೀಮತಿ ಗೌರಮ್ಮ. ಶಿವಮೊಗ್ಗದ ಕೃಷಿ ಮಹಾವಿದ್ಯಾಲಯದಲ್ಲಿ ಬಿಎಸ್ಸಿ ಕೃಷಿ ಪದವಿ ಹಾಗೂ ರಾಯಚೂರಿನ ಕೃಷಿ ಮಹಾವಿದ್ಯಾಲಯದಲ್ಲಿ ತಳಿಶಾಸ್ತ್ರ ಹಾಗೂ ಸಸ್ಯ ಸಂತಾನೋತ್ಪತ್ತಿ ವಿಷಯದಲ್ಲಿ ಎಂಎಸ್ಸಿ ಕೃಷಿ ಪದವಿ ಪಡೆದಿದ್ದಾರೆ. ಸಹಾಯಕ ಕೃಷಿ ನಿರ್ದೇಶಕರಾಗಿ ಚಿತ್ರದುರ್ಗ ಜಿಲ್ಲೆ ಹೊಳಲ್ಕೆರೆಯಲ್ಲಿ ವೃತ್ತಿಜೀವನ ಪ್ರಾರಂಭಿಸಿದ ಡಾಕ್ಟರ್ ಪಿ ರಮೇಶ್ ಕುಮಾರ್ ಅವರು ಧಾರವಾಡ, ಯಾದಗಿರಿ, ಶಿವಮೊಗ್ಗ, ಬಾಗಲಕೋಟೆ, ಬೆಂಗಳೂರು, ಗುಲ್ಬರ್ಗಾ ಜಿಲ್ಲೆಗಳಲ್ಲಿ ಕೃಷಿ ಇಲಾಖೆಯ ಉಪನಿರ್ದೇಶಕರಾಗಿ ಹಾಗೂ ಜಂಟಿ ಕೃಷಿ ನಿರ್ದೇಶಕರಾಗಿ ಸೇವೆ ಸಲ್ಲಿಸಿದ ಅನುಭವ ಹೊಂದಿದ್ದಾರೆ. ಪ್ರಸ್ತುತ ಹಾಸನ ಜಿಲ್ಲೆಯ ಕೃಷಿ ಇಲಾಖೆಯ ಜಂಟಿ ನಿರ್ದೇಶಕರಾಗಿ ಸೇವೆ ಸಲ್ಲಿಸುತ್ತಿದ್ದು, ಇದೀಗ ಕರ್ನಾಟಕದ ಕೃಷಿ ವೈಶಿಷ್ಟ್ಯತೆಗಳ ಕುರಿತು ವಿಚಾರಗಳನ್ನು ಹಂಚಿಕೊಳ್ಳಲಿದ್ದಾರೆ ಡಾಕ್ಟರ್ ಪಿ ರಮೇಶ್ ಕುಮಾರ್.
ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಕರ್ನಾಟಕ ಕೃಷಿಗೆ ಪ್ರಾಮುಖ್ಯತೆಯನ್ನು ಹೊಂದಿರತಕ್ಕಂಥ ರಾಜ್ಯ. ಇಲ್ಲಿ ಸುಮಾರು ಒಂದು ಪಾಯಿಂಟ್ ಒಂಬತ್ತು ಒಂದು ಲಕ್ಷ ಚದರ ಕಿಲೋಮೀಟರ್ ವಿಸ್ತೀರ್ಣ ಇದೆ ಕರ್ನಾಟಕದ್ದು. ಇದರಲ್ಲಿ ನೂರ ಎಂಬತ್ನಾಲ್ಕು ಪಾಯಿಂಟ್ ಐದು ಲಕ್ಷ ಎಕರೆಗಳಷ್ಟು ಬಿತ್ತನೆ ಆಗ್ತದೆ. ಮೊದಲನೇ ಸಾರಿ ಬಿತ್ತನೆ ಆಗ್ತದೆ ಮುಂಗಾರಿನಲ್ಲಿ. ಸುಮಾರು ನಲವತ್ತಾರು ಪಾಯಿಂಟ್ ಎರಡು ಒಂಬತ್ತು ಲಕ್ಷ ಎಕರೆ ಇಲ್ಲಿ ಎರಡನೇ ಬಾರಿ ಬಿತ್ತನೆ ಆಗ್ತದೆ. ಒಂದೇ ಪ್ರದೇಶ ಒಟ್ಟು ನಲವತ್ತಾರು ಪಾಯಿಂಟ್ ಎರಡು ಒಂಬತ್ತು ಲಕ್ಷ ಹೆಕ್ಟರ್ನಷ್ಟು ಬರ್ತದೆ. ಮೂವತ್ತು ಜಿಲ್ಲೆ ಇದ್ದಾವೆ, ನೂರ ಎಪ್ಪತ್ತಾರು ತಾಲೂಕಿದ್ದಾವೆ. ಇದರಲ್ಲಿ ತನ್ನದೇ ಆದ ವೈಶಿಷ್ಟ್ಯವನ್ನು ಕರ್ನಾಟಕ ಹೊಂದಿದೆ ಅಂತೇಳಿ ಹೇಳಿದರೆ ತಪ್ಪಾಗಲಾರ್ದು. ಭೌಗೋಳಿಕವಾಗಿ ಆಗಿರ್ಬೋದು, ಮಣ್ಣಿನ ವಿಧದಲ್ಲಿ ಆಗಿರ್ಬೋದು, ಮಳೆಯ ಪ್ರಮಾಣದಲ್ಲಿ ಆಗಿರ್ಬೋದು, ಬೇರೆ ಬೇರೆ ರೀತಿಯ ಪ್ರದೇಶಗಳು ನಮ್ಮಲ್ಲಿ ಕಂಡುಬರ್ತವೆ. ನಮ್ಮ ಹಾಸನ ಜಿಲ್ಲೆಯಲ್ಲೇ ನಾವು ಇದನ್ನು ಉದಾಹರಣೆಯಾಗಿ ತೆಗೆದುಕೊಂಡ್ರೆ ಹಾಸನ ಜಿಲ್ಲೆಯ ಸಕಲೇಶ್ಪುರ ತಾಲೂಕು ಸಂಪೂರ್ಣ ಮಲೆನಾಡು ಪ್ರದೇಶ, ಗುಡ್ಡಗಾಡು ಪ್ರದೇಶಕ್ಕೆ ಬರ್ತದೆ. ಇಲ್ಲಿ ಪ್ರಮುಖವಾಗಿ ಕಾಫಿಯನ್ನು, ಏಲಕ್ಕಿಯನ್ನು, ಅಡಿಕೆಯನ್ನು ಬೆಳೀತಕ್ಕಂಥ ರೈತರಿದ್ದಾರೆ. ಇಲ್ಲಿಯ ಸರಾಸರಿ ಮಳೆ ಸುಮಾರು ಎರಡು ಸಾವಿರದ ಐನೂರು ಮಿಲಿಮೀಟರ್ ಆದೆ. ಇದೇ ಪಕ್ಕದ ಚನ್ನರಾಯಪಟ್ಟಣದಲ್ಲಿ ಸಂಪೂರ್ಣ ಒಣ ಪ್ರದೇಶಕ್ಕೆ ಬರ್ತದೆ. ಇಲ್ಲಿ ಸುಮಾರು ಆರುನೂರ ಐವತ್ತು ಮಿಲಿಮೀಟರ್ ಅಷ್ಟೇ ಮಳೆ ಆಗ್ತದೆ. ಇಲ್ಲಿ ಪ್ರಮುಖವಾದ ಬೆಳೆಗಳು ಬಂತು ಅಂತ ಹೇಳಿದ್ರೆ ಮೆಕ್ಕೆಜೋಳ, ರಾಗಿ, ಅಲಸಂದೆ ಈ ಥರದ ಬೆಳೆಗಳನ್ನು ಬೆಳೀತಾರೆ. ಅಂದರೆ ಒಂದೇ ಜಿಲ್ಲೆಯಲ್ಲಿ ಬೇರೆ ಬೇರೆ ತಾಲೂಕಿನಲ್ಲಿ ವಿವಿಧ ಹವಾಮಾನವನ್ನು ಹೊಂದಿರತಕ್ಕಂಥ, ವಿವಿಧ ಮಣ್ಣಿನ ಗುಣಧರ್ಮವನ್ನು ಹೊಂದಿರತಕ್ಕಂಥ ಪ್ರದೇಶ ನಮ್ಮ ಜಿಲ್ಲೆಯಲ್ಲಿ ಕಂಡುಬರ್ತದೆ. ಅದೇ ರೀತಿ ಕರ್ನಾಟಕದಲ್ಲೂ ಸಹಿತ. ಕರ್ನಾಟಕದಲ್ಲಿ ಉತ್ತರದಲ್ಲಿಂದ ಬಂದು ದಕ್ಷಿಣದವರೆಗೆ ಬಂತು ಅಂತೇಳಿ ಹೇಳಿದರೆ ಬೇರೆ ಬೇರೆ ರೀತಿಯ ಬೆಳೆಗಳು ನಮ್ಮಲ್ಲಿ ಕಂಡು ಬರ್ತದೆ. ಬೇರೆ ಬೇರೆ ಪ್ರಮಾಣದ ಮಳೆ ನಮ್ಮಲ್ಲಿ ಬೀಳ್ತದೆ. ಪ್ರಮುಖವಾಗಿ ಮಳೆ ಅತಿ ಹೆಚ್ಚಿನ ಒಂದು ಪರಿಣಾಮವನ್ನು ಬೀರ್ತದೆ ಬೆಳೆ ಆಯ್ಕೆಯಲ್ಲಾಗಿರ್ಬೋದು, ರೈತರು ಯಾವ ಬೆಳೆಯನ್ನು ಬೆಳೀತಾರೆ ಅನ್ನೋದು ಆ ಪ್ರದೇಶದಲ್ಲಿ ಎಷ್ಟು ಮಳೆ ಆಗ್ತದೆ ಅನ್ನೋದ್ರ ಮೇಲೆ ಅವಲಂಬಿತ ಆಗಿರ್ತದೆ. ಇದಕ್ಕೆ ಸಂಬಂಧಪಟ್ಟಂತೆ ನಾವು ಒಂದು ಈ ಅಗ್ರೋಕ್ಲೈಮ್ಯಾಟಿಕ್ ಝೋನ್ಸ್ ಅಂತೇಳಿ ಮಾಡ್ಕೊಂಡಿದ್ದೀವಿ. ಅಂದರೆ ಹತ್ತು ಕೃಷಿ ವಲಯಗಳನ್ನು ನಾವು ವಿಂಗಡಣೆ ಮಾಡ್ಕೊಂಡಿದ್ದೀವಿ ಕರ್ನಾಟಕ ರಾಜ್ಯದಲ್ಲಿ. ಪ್ರಮುಖವಾಗಿ ಈಶಾನ್ಯ ಗಡಿನಾಡು ವಲಯ ಮೊದಲನೇದು, ಎರಡನೇದು ಈಶಾನ್ಯ ಒಣವಲಯ, ಮೂರನೇದು ಉತ್ತರ ಒಣವಲಯ, ನಾಲ್ಕನೇದು ಮಧ್ಯದ ಒಣವಲಯ, ಐದನೇದು ಪೂರ್ವದ ಒಣವಲಯ, ಆರು ದಕ್ಷಿಣ ಒಣವಲಯ, ಏಳು ದಕ್ಷಿಣ ಅರೆಮಲೆನಾಡು, ಎಂಟು ಉತ್ತರ ಅರೆಮಲೆನಾಡು, ಒಂಬತ್ತು ಮಲೆನಾಡು ವಲಯ ಮತ್ತು ಹತ್ತು ಕರಾವಳಿ ವಲಯ ಅಂತೇಳಿ. ಹೀಗೆ ಹತ್ತು ಅಗ್ರೋಕ್ಲೈಮ್ಯಾಟಿಕ್ ಝೋನ್ಸನ್ನು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ವಿಂಗಡಣೆಯನ್ನು ಮಾಡಿದ್ದಾರೆ. ಈ ಹತ್ತು ಅಗ್ರೋಕ್ಲೈಮ್ಯಾಟಿಕ್ ಝೋನ್ಸ್ ಯಾವ ಆಧಾರದ ಮೇಲೆ ಮಾಡಿದ್ದಾರೆ ಅಂತೇಳಿ ಹೇಳಿದರೆ, ಸಾಮಾನ್ಯವಾಗಿ ಈ ಸಮುದ್ರ ಮಟ್ಟದಿಂದ ಎಷ್ಟು ಎತ್ತರದಲ್ಲಿ ಆ ಪ್ರದೇಶ ಬರ್ತದೆ ಅನ್ನೋದನ್ನು ಒಂದು ಗಮನದಲ್ಲಿಟ್ಕೊಂಡಿದ್ದಾರೆ. ಎರಡನೇದು, ಆ ಪ್ರದೇಶದಲ್ಲಿ ಬೀಳ್ತಕ್ಕಂಥ ಮಳೆಯ ಪ್ರಮಾಣ ಎಷ್ಟಿದೆ ಅನ್ನೋದನ್ನು ಗಮನದಲ್ಲಿಟ್ಕೊಂಡಿದ್ದಾರೆ ಮತ್ತು ಬರ್ತಕ್ಕಂಥ ಮಣ್ಣಿನ ವಿಧಗಳು ಯಾವುದು, ಅಲ್ಲಿ ಬೆಳೀತಕ್ಕಂಥ ಬೆಳೆಗಳು ಯಾವುವು, ಈ ಆಧಾರದ ಮೇಲೆ ಇಡೀ ಕರ್ನಾಟಕವನ್ನು ಹತ್ತು ಕೃಷಿ ವಲಯಗಳನ್ನಾಗಿ ವಿಂಗಡಣೆ ಮಾಡಿದ್ದಾರೆ. ಈಗ ನಾನು ಮೊದಲೇ ತಿಳಿಸಿದಾಗೆ ನಾರ್ತ್ ಈಸ್ಟರ್ನ್ ಟ್ರಾನ್ಸಿಷನ್ ಝೋನ್ ಅಂತೇಳಿ ಹೇಳ್ತೀವಿ, ಅಂದರೆ ಈಶಾನ್ಯ ಅರೆಮಲೆನಾಡು ಪ್ರದೇಶ. ಇಲ್ಲಿ ಸುಮಾರು ಬೀದರ್ನ ಐದು ತಾಲೂಕುಗಳು ಮತ್ತು ಗುಲ್ಬರ್ಗಾದ ಎರಡು ತಾಲೂಕನ್ನು ಈ ವಲಯದಡಿ ವಿಂಗಡಣೆ ಮಾಡಿದ್ದಾರೆ. ಇಲ್ಲಿ ಸುಮಾರು ಎಂಟುನೂರ ಇಪ್ಪತ್ತೊಂಬತ್ತು ಮಿಲಿಮೀಟರ್ ಮಳೆಯಿಂದ ಒಂಬೈನೂರ ಹತ್ತೊಂಬತ್ತು ಮಿಲಿಮೀಟರ್ವರೆಗೆ ಮಳೆ ಆಗ್ತದೆ ಈ ಪ್ರದೇಶದಲ್ಲಿ. ಇಲ್ಲಿ ಏನು ಅಂತ ಹೇಳಿದ್ರೆ ಪ್ರಮುಖವಾಗಿ ಬರ್ತಕ್ಕಂಥದ್ದು ಕಪ್ಪು ಮಣ್ಣು, ಅತಿ ಆಳವಾದಂಥ ಕಪ್ಪು ಮಣ್ಣು ಈ ಪ್ರದೇಶದಲ್ಲಿ ಬರ್ತದೆ. ಎರಡನೇದು ನಾರ್ತ್ ಈಸ್ಟರ್ನ್ ಡ್ರೈ ಝೋನ್ ಅಂತೇಳಿ, ಇದರಲ್ಲೂ ಕೂಡ ಮತ್ತು ಗುಲ್ಬರ್ಗದ ಎಂಟು ತಾಲೂಕುಗಳು ಮತ್ತು ರಾಯಚೂರಿನ ಮೂರು ತಾಲೂಕುಗಳು ಬರ್ತವೆ. ಆರುನೂರ ಮೂವತ್ತ್ಮೂರು ಮಿಲಿಮೀಟ್ರಿಂದ ಎಂಟುನೂರ ಆರು ಮಿಲಿಮೀಟ್ರ್ ತನಕ ಇಲ್ಲಿ ಮಳೆ ಆಗ್ತದೆ. ಅತಿ ಹೆಚ್ಚು ಪ್ರದೇಶ ಬರ್ತಕ್ಕಂಥದ್ದು ನಮ್ಮಲ್ಲಿ ನಾರ್ದರ್ನ್ ಡ್ರೈ ಝೋನ್ ಅಂತೇಳಿ ಗುರುತು ಮಾಡಿದ್ದಾರೆ, ಉತ್ತರ ಒಣವಲಯ ಅಂತೇಳಿ. ಈ ವಲಯದಡಿ ಕೊಪ್ಪಳ ಜಿಲ್ಲೆಯ ನಾಲ್ಕು ತಾಲೂಕುಗಳು, ಗದಗ ಜಿಲ್ಲೆಯ ನಾಲ್ಕು ತಾಲೂಕುಗಳು, ಧಾರವಾಡದ ಒಂದು, ಬೆಳಗಾವಿನ ಐದು ತಾಲೂಕುಗಳು, ಬಿಜಾಪುರದ ಐದು ತಾಲೂಕುಗಳು, ಬಾಗಲಕೋಟೆಯ ಆರು ತಾಲೂಕುಗಳು, ಬಳ್ಳಾರಿಯ ಏಳು ತಾಲೂಕುಗಳು, ಅಂದರೆ ಇದನ್ನು ವಿಜಯನಗರ ಕೂಡ ಸೇರಿಸಿ, ದಾವಣಗೆರೆಯ ಒಂದು ಮತ್ತು ರಾಯಚೂರಿನ ಎರಡು ತಾಲೂಕುಗಳು ಈ ನಾರ್ದರ್ನ್ ಡ್ರೈ ಝೋನ್ಗೆ ಬರ್ತವೆ. ನಾನ್ನೂರ ಅರವತ್ತ್ನಾಲ್ಕು ಮಿಲಿಮೀಟ್ರಿಂದ ಹಿಡಿದು ಏಳ್ನೂರ ಎಂಬತ್ತೈದು ಮಿಲಿಮೀಟ್ರ್ವರೆಗೂ ಮಳೆ ಈ ಭಾಗದಲ್ಲಿ, ಅಂದರೆ ಈ ವಲಯದಲ್ಲಿ ಆಗಿ ಬರ್ತದೆ. ಅದೇ ರೀತಿ ಸೆಂಟ್ರಲ್ ಡ್ರೈ ಝೋನಿಗೆ ಬಂತು ಅಂತ ಹೇಳಿದರೆ ಸುಮಾರು ಹದಿನೇಳು ತಾಲೂಕುಗಳನ್ನು ಈ ಸೆಂಟ್ರಲ್ ಮಧ್ಯ ಒಣಭೂಮಿ ವಲಯಕ್ಕೆ ಸೇರಿಸಿದ್ದಾರೆ. ಚಿತ್ರದುರ್ಗ ಜಿಲ್ಲೆಯ ಆರು ತಾಲೂಕುಗಳು, ದಾವಣಗೆರೆಯ ಮೂರು ತಾಲೂಕು, ತುಮಕೂರಿನ ಆರು ತಾಲೂಕು, ಹಾಸನ ಮತ್ತು ಚಿಕ್ಕಮಗಳೂರಿನ ಒಂದೊಂದು ತಾಲೂಕು. ಇಲ್ಲಿ ಸಾಮಾನ್ಯವಾಗಿ ಅತಿ ಕಡಿಮೆ ಮಳೆ ಬೀಳ್ತಕ್ಕಂಥ ಪ್ರದೇಶ ಇದು. ನಾನ್ನೂರ ಐವತ್ತೈದರಿಂದ ಏಳ್ನೂರ ಹದಿನೇಳು ಮಿಲಿಮೀಟ್ರ್ ತನಕ ಮಳೆ ಅಷ್ಟೇ ಆಗ್ತದೆ. ಇನ್ನು ಈಸ್ಟರ್ನ್ ಡ್ರೈ ಝೋನ್ಗೆ ಬಂತು ಅಂತೇಳಿ ಹೇಳಿದರೆ ಇಲ್ಲಿ ಬೆಂಗಳೂರು ಎಂಟು ತಾಲೂಕುಗಳು, ಕೋಲಾರದ ಎಲ್ಲ ತಾಲೂಕುಗಳು, ತುಮಕೂರಿನ ಎರಡು ತಾಲೂಕುಗಳು ಈ ರೀತಿ ಈ ವಲಯದಡಿ ವಿಂಗಡಣೆ ಮಾಡಿದ್ದಾರೆ. ಇಲ್ಲಿ ಆರುನೂರ ಎಪ್ಪತ್ತೊಂಬತ್ತರಿಂದ ಎಂಟುನೂರ ಎಂಬತ್ತೆಂಟು ಮಿಲಿಮೀಟರ್ ತನಕ ಈ ಪ್ರದೇಶದಲ್ಲಿ ಮಳೆ ಆಗ್ತದೆ. ಈ ಮಳೆಯನ್ನೇ ಪ್ರಮುಖವಾಗಿ ಇಟ್ಕೊಂಡು ನಾನು ಯಾಕೆ ಹೇಳ್ತಾ ಇದ್ದೇನೆ ಅಂತೇಳಿ ಹೇಳಿದರೆ, ಏನೇ ರೈತರು ಬೆಳಿಬೇಕು ಅಂತಂದ್ರೂ ಮಳೆಯೇ ಮೂಲ ಆಧಾರ. ಈ ಮಳೆಯ ಪ್ರಮಾಣವನ್ನು ಗಮನದಲ್ಲಿ ಇಟ್ಕೊಂಡೇ ರೈತರು ತಮ್ಮ ಬೆಳೆಯನ್ನು ಆಯ್ಕೆ ಮಾಡ್ಕೋತಾರೆ. ಅಫ್ಕೋರ್ಸ್ ಇವತ್ತಿನ ದಿನಗಳಲ್ಲಿ ಬೇರೆ ಬೇರೆ ನೀರಾವರಿ ಸೌಲಭ್ಯಗಳಿದ್ದಾವೆ. ಏನೇ ಇದ್ರೂ ಸಹಿತ ಮಳೆಯದು ಕೂಡ ಪ್ರಮುಖ ಪಾತ್ರ ಆಗ್ತದೆ. ಈಗ ಸದರನ್ ಡ್ರೈ ಝೋನಿಗೆ ಬಂತು ಅಂತ ಹೇಳಿದರೆ ಅಲ್ಲಿ ಸುಮಾರು ಆರುನೂರ ಎಪ್ಪತ್ತರಿಂದ ಎಂಟುನೂರ ಎಂಬತ್ತೆಂಟು ಮಿಲಿಮೀಟ್ರು ಈ ಪ್ರದೇಶದಲ್ಲಿ ಮಳೆ ಆಗ್ತದೆ. ಮೈಸೂರಿನ ನಾಲ್ಕು ತಾಲೂಕುಗಳು, ಮಂಡ್ಯದ ಏಳು ತಾಲೂಕುಗಳು, ತುಮಕೂರಿನ ಒಂದು ತಾಲೂಕು ಮತ್ತು ಚಾಮರಾಜನಗರದ ನಾಲ್ಕು ತಾಲೂಕುಗಳನ್ನು ಸದರನ್ ಡ್ರೈ ಝೋನ್ ಅಂದರೆ ದಕ್ಷಿಣ ಒಣ ಪ್ರದೇಶದ ವಲಯವನ್ನಾಗಿ ಗುರುತು ಮಾಡಿದ್ದಾರೆ. ಅದೇ ರೀತಿ ಸದರನ್ ಟ್ರಾನ್ಸಿಷನ್ ಝೋನಿಗೆ ಬಂತು ಅಂತ ಹೇಳಿದರೆ ಹಾಸನದ ನಾಲ್ಕು ತಾಲೂಕುಗಳು, ಚಿಕ್ಕಮಗಳೂರಿನ ಒಂದು, ಶಿವಮೊಗ್ಗದ ಮೂರು, ಮೈಸೂರಿನ ಮೂರು ಮತ್ತು ದಾವಣಗೆರೆಯ ಎರಡು ತಾಲೂಕುಗಳನ್ನು ಸೇರಿಸಿದ್ದಾರೆ. ಈ ಟ್ರಾನ್ಸಿಷನ್ ಝೋನ್ನಲ್ಲಿ ಸ್ವಲ್ಪ ಮಳೆ ಪ್ರಮಾಣ ಹೆಚ್ಚಿರ್ತದೆ. ಸುಮಾರು ಒಂದು ಸಾವಿರದ ಐವತ್ತ್ಮೂರರಿಂದ ಹಿಡಿದು ಸಾವಿರದ ಮುನ್ನೂರು ಮಿಲಿಮೀಟರ್ ತನಕ ಮಳೆ ಈ ಸದರನ್ ಟ್ರಾನ್ಸಿಷನ್ ಝೋನ್ನಲ್ಲಿ ಆಗ್ತದೆ. ಅದೇ ರೀತಿ ನಾರ್ದನ್ ಟ್ರಾನ್ಸಿಷನ್ ಝೋನು ಕೂಡ ಇದೆ. ಅಲ್ಲಿ ಏನು ಅಂತ ಹೇಳಿದ್ರೆ ಬೆಳಗಾವಿನ ನಾಲ್ಕು ತಾಲೂಕುಗಳು, ಧಾರವಾಡದ ಮೂರು, ಹಾವೇರಿಯ ಆರು ತಾಲೂಕುಗಳು, ಗದಗಿನ ಒಂದು ತಾಲೂಕು ಈ ನಾರ್ದನ್ ಟ್ರಾನ್ಸಿಷನ್ ಝೋನಲ್ಲಿ ಬರ್ತದೆ. ಇಲ್ಲೂ ಕೂಡ ಮಳೆ ಸುಮಾರು ಎಂಟುನೂರು ಮಿಲಿಮೀಟ್ರಿಂದ ಹಿಡಿದು ಸಾವಿರದ ಮುನ್ನೂರು ಮಿಲಿಮೀಟರ್ ತನಕನೂ ಕೂಡ ಮಳೆ ಆಗ್ತದೆ. ಇನ್ನು ಪ್ರಮುಖವಾಗಿ ಬರ್ತಕ್ಕಂಥ ಒಂಬತ್ತು ಮತ್ತು ಹತ್ತನೇ ವಲಯಗಳು ಯಾವುವು ಅಂತೇಳಿ ಹೇಳಿದರೆ ಹಿಲ್ಲಿ ಝೋನ್ ಅಂತೇಳಿ ಗುಡ್ಡಗಾಡು ಪ್ರದೇಶದಲ್ಲಿ ಬರ್ತಕ್ಕಂಥ ಉತ್ತರ ಕನ್ನಡದ ಆರು ತಾಲೂಕುಗಳು ಇದರಲ್ಲಿ ಬರ್ತದೆ, ಶಿವಮೊಗ್ಗದ ನಾಲ್ಕು ತಾಲೂಕುಗಳು, ಚಿಕ್ಕಮಗಳೂರಿನ ಐದು ತಾಲೂಕುಗಳು ಮತ್ತು ಹಾಸನದ ಒಂದು ತಾಲೂಕು, ಆವಾಗಲೇ ತಿಳಿಸಿದ ಹಾಗೆ ಸಕಲೇಶ್ಪುರ. ಇಲ್ಲಿ ಒಂಬೈನೂರ ನಾಲ್ಕು ಮಿಲಿಮೀಟ್ರಿಂದ ಮೂರು ಸಾವಿರದ ಆರುನೂರ ತೊಂಬತ್ತೈದು ಮಿಲಿಮೀಟರ್ ತನಕ ಕೂಡ ಮಳೆ ಆಗ್ತದೆ. ಕೊನೆಯದಾಗಿ ಉಳ್ತಕ್ಕಂಥದ್ದು ಕರಾವಳಿ ಪ್ರದೇಶ, ಕೋಸ್ಟಲ್ ಝೋನ್ ಅಂತೇಳಿ ಹೇಳ್ತೀವಿ. ಅಲ್ಲಿ ಉಡುಪಿ, ದಕ್ಷಿಣ ಕನ್ನಡ ಮತ್ತು ಉತ್ತರ ಕನ್ನಡದ ಐದೈದು ತಾಲೂಕುಗಳು ಬರ್ತದೆ. ಇಲ್ಲಿ ಮೂರು ಸಾವಿರದ ಹತ್ತು ಮಿಲಿಮೀಟ್ರಿಂದ ನಾಲ್ಕು ಸಾವಿರದ ಆರುನೂರ ತೊಂಬತ್ನಾಲ್ಕು ಮಿಲಿಮೀಟ್ರ್ ತನಕ ಮಳೆ ಆಗುತ್ತೆ. ನಿಮ್ಮೆಲ್ರಿಗೂ ಗೊತ್ತಿರುವಂತೆ ಕರಾವಳಿ ಪ್ರದೇಶದಲ್ಲಿ ಅತಿ ಹೆಚ್ಚು ಮಳೆ ಆಗ್ತಕ್ಕಂಥದ್ದು. ಎಲ್ಲಿ ಕಡಿಮೆ ಮಳೆ ಆಗ್ತದೆ ಅಲ್ಲಿ ರೈತರು ಸಾಮಾನ್ಯವಾಗಿ ಒಣ ಪ್ರದೇಶದ ಬೆಳೆಗಳಾದಂಥ ರಾಗಿ ಆಗಿರ್ಬೋದು, ಮೆಕ್ಕೆಜೋಳ ಆಗಿರ್ಬೋದು ಅಥವಾ ಕೆಲವು ಸಿರಿಧಾನ್ಯಗಳಾಗಿರ್ಬೋದು, ಈ ರೀತಿ ಬೆಳೆಗಳನ್ನು ಬೆಳೀತಾ ಹೋಗ್ತಾರೆ. ಇತ್ತೀಚಿನ ದಿನಗಳಲ್ಲಿ ನಮ್ಮ ಕೃಷಿ ಇಲಾಖೆಯಿಂದನೂ ಕೂಡ ಸಿರಿಧಾನ್ಯಗಳನ್ನು ಅತಿ ಹೆಚ್ಚು ಬೆಳಿಬೇಕು, ಸಿರಿಧಾನ್ಯದ ಪ್ರದೇಶವನ್ನು ಹೆಚ್ಚು ಮಾಡಬೇಕು ಅಂಥೇಳಿ ಅದಕ್ಕೆ ಸಂಬಂಧಪಟ್ಟಂತೆ ಪ್ರಚಾರವನ್ನು ಕೊಡೋದಾಗಲಿ, ಇದರಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ರೈತರಿಗೆ ಅರಿವು ಮೂಡಿಸೋದಾಗಲಿ ನಾವು ಮಾಡ್ತಾ ಇದ್ದೇವೆ. ಸದ್ಯದ ಮಟ್ಟಿಗೆ ಅತಿ ಹೆಚ್ಚು ಪ್ರದೇಶ ಚಿತ್ರದುರ್ಗ ಜಿಲ್ಲೆಯಲ್ಲಿ ಸಿರಿಧಾನ್ಯ ಬರ್ತಾ ಇದೆ, ಅವರು ಅತಿ ಹೆಚ್ಚು ಬೆಳೀತಾ ಇದ್ದಾರೆ. ನಮ್ಮ ಹಾಸನ ಜಿಲ್ಲೆಗೆ ಬಂತು ಅಂತ ಹೇಳಿದರೆ ಸಿರಿಧಾನ್ಯದ ಪ್ರದೇಶ ಅತಿ ಕಡಿಮೆ ಇದೆ. ಸುಮಾರು ಒಂದು ಅರವತ್ತರಿಂದ ಎಂಬತ್ತು ಹೆಕ್ಟರ್ ಪ್ರದೇಶ ಅಷ್ಟೇ ಸಿರಿಧಾನ್ಯದಲ್ಲಿ ಬರ್ತಾ ಇದೆ. ಇದನ್ನು ಕೂಡ ಸ್ವಲ್ಪ ಹೆಚ್ಚಿನ ಮಟ್ಟದಲ್ಲಿ ಸಿರಿಧಾನ್ಯವನ್ನು ಬೆಳಿಬೇಕು ನಮ್ಮ ಹಾಸನ ಜಿಲ್ಲೆಯ ರೈತರು ಅಂತೇಳಿ ನಾನು ಈ ಮೂಲಕ ಎಲ್ಲ ರೈತರಲ್ಲಿ ವಿನಂತಿಯನ್ನು ಮಾಡ್ತಾ ಇದ್ದೇನೆ. ಎಲ್ಲಿ ಭೂಮಿ ಇದರಲ್ಲಿ ಅತಿ ಹೆಚ್ಚು ಫಲವತ್ತಾಗಿಲ್ಲ, ಇದೇನು ಅಂತ ಉಪಯೋಗಕ್ಕೆ ಬರೋದಿಲ್ಲ ಮತ್ತು ಈಗ ನಮ್ಮ ಊರಿನಲ್ಲಿ ಮಳೆ ಆಗ್ತಕ್ಕಂಥದ್ದು ಕಡಿಮೆ, ಈ ರೀತಿ ಯಾವ ಹಳ್ಳಿಗಳಿದ್ದಾವೆ ಅಥವಾ ಯಾವ ಪ್ರದೇಶ ಇದೆ ಆ ಪ್ರದೇಶದ ಜನ ಸಿರಿಧಾನ್ಯವನ್ನು ಬೆಳೀತು ಅಂತೇಳಿ ಹೇಳಿದರೆ ಒಂದು ರೈತರಿಗೂ ಕೂಡ ಅನುಕೂಲ ಆಗ್ತದೆ ಮತ್ತು ಅಲ್ಲಿಯ ಜನರಿಗೆ ನಾವು ಒಂದು ಉತ್ತಮವಾದಂಥ ಮೆಟೀರಿಯಲನ್ನು ಕೊಟ್ಟಂಗೆ ಆಗ್ತದೆ. ಹಂಗಾಗಿ ಎಲ್ಲ ರೈತರು ಅದಕ್ಕೆ ಮುಂದೆ ಬರಬೇಕು ಅಂತೇಳಿ ನಾನು ವಿನಂತಿಯನ್ನು ಮಾಡ್ತಾ ಇದ್ದೇನೆ. ಒಂದು ಕೃಷಿ ಹೇಳಬೇಕು ಅಂತೇಳಿ ಹೇಳಿದರೆ ಇದು ಒಂಥರ ಈಗ ಕಲೆ ಅಂತೇಳಿ ಹೇಳಿದರೆ ಎಲ್ಲವನ್ನ ಒಂದು ಹಿಡಿಯಾಗಿ ನೋಡ್ತಕ್ಕಂಥದ್ದು. ವಿಜ್ಞಾನ ಅಂದರೆ ಏನು ಅಂತ ಹೇಳಿದರೆ ಎಲ್ಲವನ್ನ ಬಿಡಿಸಿ ಬಿಡಿಸಿ ನೋಡ್ತಕ್ಕಂಥದ್ದು, ಒಂದು ವಿಶ್ಲೇಷಣೆಗೆ ಒಳಪಡಿಸಿ ನೋಡ್ತಕ್ಕಂಥದ್ದು ವಿಜ್ಞಾನ. ಕೃಷಿ ಅಂದರೆ ಏನು ಅಂತ ಹೇಳಿದರೆ ಕಲೆ ಮತ್ತು ವಿಜ್ಞಾನದ ಅರ್ಥಪೂರ್ಣ ಹೊಂದಾಣಿಕೆ ಅಂತ. ಇಲ್ಲಿ ಎಲ್ಲವೂ ಭಾಳ ಸೈಂಟಿಫಿಕ್ಕಾಗಿ ಮಾಡ್ತೀವಿ ಅನ್ನೋದಕ್ಕಿಂತನೂ ಒಂದು ಹೊಂದಾಣಿಕೆ ಮಾಡಿಕೊಂಡು ನಮ್ಮ ಸುತ್ತಮುತ್ತಲ ಪರಿಸರ ಏನಿದೆ ಆ ಪರಿಸರದ ಜೊತೆಗೆ ಹೊಂದಾಣಿಕೆ ಮಾಡಿಕೊಂಡು ನಾವು ಕೃಷಿಯನ್ನು ಮಾಡೋದನ್ನು ಅಭ್ಯಾಸ ಮಾಡ್ಕೋಬೇಕು. ಇತ್ತೀಚಿನ ದಿನಗಳಲ್ಲಿ ಏನಾಗಿದೆ ಅಂತೇಳಿ ಹೇಳಿದರೆ ಎಲ್ಲರೂ ಏಕಬೆಳೆ ಪದ್ಧತಿಗೆ ಬರ್ತಾ ಇದ್ದಾರೆ. ಕರ್ನಾಟಕ ಏನು ಒಂದು ವಿಶಿಷ್ಟತೆಯನ್ನು ಹೊಂದಿತ್ತು, ಬೇರೆ ಬೇರೆ ಬೆಳೆಗಳಿಗೆ ಪ್ರಸಿದ್ಧಿಯನ್ನು ಪಡೆದಿತ್ತು, ಆ ಎಲ್ಲ ಬೆಳೆಗಳು ಕೂಡ ಏಕಬೆಳೆ ಪದ್ಧತಿಯಲ್ಲಿ ಕಳೆದು ಹೋಗ್ತಾ ಇದ್ದಾವೆ ಅಂತೇಳಿ ನನಗೆ ಅನಿಸ್ತಾ ಇದೆ. ಇತ್ತೀಚಿನ ದಿನಗಳಲ್ಲಿ ದಾವಣಗೆರೆ ಜಿಲ್ಲೆ ಆಗಿರ್ಬೋದು, ಚಿತ್ರದುರ್ಗ ಜಿಲ್ಲೆ ಆಗಿರ್ಬೋದು, ಹಾಸನ ಜಿಲ್ಲೆ ಆಗಿರ್ಬೋದು, ಚಾಮರಾಜನಗರ, ಮೈಸೂರು ಎಲ್ಲ ಜಿಲ್ಲೆಯಲ್ಲೂ ಮೆಕ್ಕೆಜೋಳದ ಬೆಳೆ ಪ್ರದೇಶ ಅತಿ ಹೆಚ್ಚು ಬರ್ತಾ ಇದೆ. ಮತ್ತು ಮೆಕ್ಕೆಜೋಳ ಬೆಳೆಯಲ್ಲಿ ಯಾವುದೇ ಅಂತರ ಬೆಳೆಯಾಗಲಿ ಇದನ್ನು ಬೆಳೀತಾ ಇಲ್ಲ ರೈತರು. ಕೇವಲ ಏಕಬೆಳೆ ಪದ್ಧತಿ, ಮೆಕ್ಕೆಜೋಳವನ್ನು ಬಿತ್ತನೆ ಮಾಡಿ ಬರ್ತಕ್ಕಂಥದ್ದು, ಅದನ್ನು ಕೊನೆಗೆ ಹೋಗಿ ಕಟಾವು ಮಾಡ್ತಕ್ಕಂಥದ್ದು, ಇದು ಈಸಿ ಕ್ರಾಪ್ ಅನ್ನೋ ಮಟ್ಟದಲ್ಲಿ ಎಲ್ಲರಲ್ಲೂ ಈಗ ಜನಪ್ರಿಯ ಆಗಿಬಿಟ್ಟಿದೆ. ನಮ್ಮ ರೈತರು ಮೆಕ್ಕೆಜೋಳವನ್ನು ಬೆಳೀರಿ, ತಪ್ಪೇನಿಲ್ಲ. ಮೆಕ್ಕೆಜೋಳದ ಜೊತೆಗೆ ಅಂತರ ಬೆಳೆಯಾಗಿ, ಮಿಶ್ರ ಬೆಳೆಯಾಗಿ ಬೇರೆ ಬೇರೆ ದ್ವಿದಳ ಧಾನ್ಯಗಳನ್ನು ಬೆಳೆಯೋದಕ್ಕೆ ಅವಕಾಶ ಇದೆ. ಬೆಳೆ ವೈವಿಧ್ಯತೆ ಹೆಚ್ಚಿದ್ದಷ್ಟು ರೈತರಿಗೆ ಮಣ್ಣಿನ ಫಲವತ್ತತೆಯನ್ನು ನಿರ್ವಹಣೆ ಮಾಡೋದ್ರಲ್ಲಾಗಲಿ ಮತ್ತು ಬೆಳೆಯಿಂದ ಬರ್ತಕ್ಕಂಥ ಆದಾಯವನ್ನು ಹೆಚ್ಚಿಸಿಕೊಳ್ಳೋದ್ರಲ್ಲಾಗಲಿ ಅವಕಾಶ ಇದೆ. ಹಾಗಾಗಿ ಎಲ್ಲ ರೈತರು ನಮ್ಮ ಮಿಶ್ರ ಬೆಳೆ ಪದ್ಧತಿಯನ್ನು ಮತ್ತು ಅಂತರ ಬೆಳೆಯನ್ನು ಬೆಳಿಬೇಕು ಅಂತೇಳಿ ಎಲ್ಲರಲ್ಲೂ ವಿನಂತಿಯನ್ನು ಮಾಡ್ತಾ ಇದ್ದೇನೆ. ಇನ್ನು ಇತ್ತೀಚಿನ ದಿನಗಳಲ್ಲಿ ಏನಾಗ್ತಿದೆ ಅಂತೇಳಿ ಹೇಳಿದರೆ ಈ ಕೃಷಿ ಬೆಳೆಗಳಿಂದ ದೂರ ಹೋಗಿ ಅತಿ ಹೆಚ್ಚು ತೋಟಗಾರಿಕೆ ಬೆಳೆಗಳಿಗೆ ಮುಂದೆ ಬರ್ತಾ ಇದ್ದಾರೆ. ಅತಿ ಹೆಚ್ಚು ಪ್ರದೇಶದಲ್ಲಿ ಅಡಿಕೆ ಬೆಳೆ ಆವರಕ್ಕೆ ಆಗ್ತಾ ಇದೆ.
ಒಂದು ಏನು ಅಂತ ಹೇಳಿದರೆ ಅದಕ್ಕೆ ಬೇಕಾದಂಥ ನೀರಿನ ಮೂಲ ನಮ್ಮಲ್ಲಿ ಇದೆಯೋ ಇಲ್ವೋ ಅಂತಕ್ಕಂಥದ್ದನ್ನು ಕೂಡ ನಮ್ಮ ರೈತರು ಚೆಕ್ ಮಾಡಬೇಕಾಗಿದೆ. ಚೆಕ್ ಮಾಡಿಕೊಂಡು ಅದಕ್ಕೆ ಸಂಬಂಧಪಟ್ಟಂತೆ ಸಂಬಂಧಪಟ್ಟಂಥ ಬೆಳೆಗಳನ್ನು ಬೆಳಿಬೇಕಾಗಿದೆ. ಮತ್ತು ಈ ಇತ್ತೀಚಿನ ದಿನಗಳಲ್ಲಿ ನಾವು ಭಾಳ ಮಾತಾಡ್ತಾ ಇದ್ದೀವಿ, ಯಾವುದೇ ಒಂದು ಬೆಳೆನ ಬೆಳೆದಂಥ ರೈತರು ಅದರದ ಸಂಸ್ಕರಣೆಯನ್ನು ಕೈಗೊಳ್ಳಬೇಕು, ಸಂಸ್ಕರಣೆ ಮಾಡಿ ಮಾರಾಟ ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಬೇಕು. ಪ್ರಮುಖವಾಗಿ ನಾವೇನು ರಫ್ತು ಮಾಡ್ತಕ್ಕಂಥ ಕ್ವಾಲಿಟಿ ಬೆಳೆಗಳನ್ನು ನಾವು ಬೆಳಿಬೇಕು. ವಿಂಗಡಣೆ ಮಾಡಿ ಕ್ವಾಲಿಟೇಟಿವ್ ಆಸ್ಪೆಕ್ಟ್ ಮೇಲೆ ನಾವು ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ರೂಢಿಸ್ಕೊಳ್ಬೇಕು ಅಂತೇಳಿ ಎಲ್ಲ ರೈತರಲ್ಲೂ ನಾವು ಅರಿವು ಮೂಡಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೇವೆ. ಇದಕ್ಕೆ ಸಂಬಂಧಪಟ್ಟಂತೆ ಸೆಕೆಂಡರಿ ಕೃಷಿ ನಿರ್ದೇಶನಾಲಯ ಅಂತಕ್ಕಂಥದ್ದು ಕೂಡ ಇಲಾಖೆಯಲ್ಲಿ ಪ್ರಾರಂಭ ಆಗಿದೆ. ಅಂದರೆ ಯಾವುದೇ ಒಂದು ಬೆಳೆ ಬೆಳಿತೀವಿ ಅಂತೇಳಿ ಹೇಳಿದರೆ ಅದು ಒಂದು ಪ್ರಾಥಮಿಕ ಉತ್ಪನ್ನ. ಅದು ಈ ಪ್ರಾಥಮಿಕ ಉತ್ಪನ್ನಗಳನ್ನು ಬೆಳೆಸಿ ಅದಕ್ಕೆ ಸಂಸ್ಕರಣೆಯನ್ನು ಮಾಡಿ ಮುಂದೆ ಅದಕ್ಕೆ ಬರ್ತಕ್ಕಂಥ ಉತ್ಪನ್ನಗಳಿಗೆ ನಾವು ಸೆಕೆಂಡರಿ ಕೃಷಿ ಉತ್ಪನ್ನಗಳು ಅಂತೇಳಿ ಕರಿತೇವೆ. ಈ ಸೆಕೆಂಡರಿ ಕೃಷಿ ಉತ್ಪನ್ನಗಳನ್ನು ನಾವು ಇಲ್ಲಿಂದ ಮುಂದೆ ರಫ್ತು ಮಾಡೋದಕ್ಕಾಗಲಿ ಬೇರೆ ಅದಕ್ಕೆ ಸಂಬಂಧಪಟ್ಟಂಥ ದರದಲ್ಲಾಗಲಿ ನಮಗೆ ರೈತರಿಗೆ ಹೆಚ್ಚಿನ ಅನುಕೂಲ ಆಗ್ತದೆ. ಅತಿ ಹೆಚ್ಚಿನ ಲಾಭವನ್ನು ನಾವು ಸಂಸ್ಕರಣೆ ಮುಖಾಂತರ ಪಡಿಬೋದಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಕೃಷಿ ವಿಶ್ವವಿದ್ಯಾನಿಲಯಗಳು ಕೂಡ ಶ್ರಮವನ್ನು ವಹಿಸ್ತಾ ಇದ್ದಾರೆ. ಅವರು ಕೂಡ ರೈತರಲ್ಲಿ ಅರಿವನ್ನು ಮೂಡಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅಗ್ರಿಕಲ್ಚರ್ ಯೂನಿವರ್ಸಿಟಿ ಆಗಿರ್ಬೋದು ಅಥವಾ ನಮ್ಮ ರಿಸರ್ಚ್ ವಿಂಗ್ನವರಾಗಿರ್ಬೋದು, ಇವರು ಕೂಡ ಹೊಸ ಹೊಸ ತಳಿಗಳನ್ನು ತರ್ತಕ್ಕಂಥದ್ದು, ಹೊಸ ಬೆಳೆಗಳನ್ನು ಹೊಸ ಪ್ರದೇಶದಲ್ಲಿ ತರ್ತಕ್ಕಂಥದ್ದು. ಮೊದಲು ಎಂದೂ ಆ ಪ್ರದೇಶದಲ್ಲಿ ಆ ಬೆಳೆಯನ್ನು ಬೆಳೆದಿರಬಾರ್ದು, ಆ ಥರದ ಬೆಳೆಗಳನ್ನು ಆ ಪ್ರದೇಶಕ್ಕೆ ತಂದು ನೋಡ್ತಕ್ಕಂಥದ್ದನ್ನು ಪ್ರಯತ್ನ ಮಾಡ್ತಾ ಇದ್ದಾರೆ. ಚಿತ್ರದುರ್ಗ ಜಿಲ್ಲೆಯಲ್ಲಿ ಇತ್ತೀಚಿನ ದಿನಗಳಲ್ಲಿ ಗೋಡಂಬಿ ಬೆಳೆ ಅತಿ ಹೆಚ್ಚು ಪ್ರಸಿದ್ಧಿಯನ್ನು ಪಡೀತಾ ಇದೆ ಮತ್ತು ಡ್ರ್ಯಾಗನ್ ಫ್ರೂಟ್ ಬೆಳೆ ಅತಿ ಹೆಚ್ಚು ಪ್ರಸಿದ್ಧಿಯನ್ನು ಪಡೀತಾ ಇದೆ. ರೈತರು ಅದರಿಂದ ಅತಿ ಹೆಚ್ಚಿನ ಲಾಭವನ್ನು ಪಡ್ಕೊಳ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ಬೇರೆ ಬೇರೆ ಬೆಳೆಗಳನ್ನು, ಮಿಶ್ರ ಬೆಳೆಗಳನ್ನು ಬೆಳೆಯೋದ್ರಿಂದ ರೈತರು ಅತಿ ಹೆಚ್ಚಿನ ಲಾಭವನ್ನು ಪಡ್ಕೋಬೋದು. ಈ ನಿಟ್ಟಿನಲ್ಲಿ ತಾವೆಲ್ಲ ರೈತರು ಚಿಂತನೆ ಮಾಡಬೇಕು ಅಂತೇಳಿ ಎಲ್ಲರಲ್ಲೂ ಮನವಿಯನ್ನು ಮಾಡ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.
ಇದುವರೆಗೂ ಸಿರಿಗನ್ನಡಂ ಗೆಲ್ಗೆ ಕನ್ನಡ ನಾಡು ನುಡಿ ಹಾಗೂ ಸಾಂಸ್ಕೃತಿಕ ಹೆಮ್ಮೆ ಕುರಿತ ವಿಶೇಷ ಕಾರ್ಯಕ್ರಮ ಸರಣಿಯಲ್ಲಿ ಕರ್ನಾಟಕದ ಕೃಷಿ ವೈಶಿಷ್ಟ್ಯತೆಗಳು ಕುರಿತು ಮಾತನಾಡಿದವರು ಡಾಕ್ಟರ್ ಪಿ ರಮೇಶ್ ಕುಮಾರ್.